ಸೊ ನಿಮ್ಮೆಲ್ಲರೂ ಒಂದ್ಸಾರಿ ಜೋರಾದ ಚಪ್ಪಾಳೆ ಮೂಲಕ ಅನಂತ ಶರಣಾರ್ಥಿಗಳನ್ನು ತಿಳಿಸೋಣ. ಇದೀಗ ಇಂದಿನ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮೆಲ್ಲ ಅತಿಥಿಗಳಿಗೆ ಪೂಜ್ಯರಿಂದ ಆಶೀರ್ವಾದ ಸನ್ಮಾನ ನೆರವೇರಲಿದೆ. ಅದಕ್ಕೂ ಮುಂಚಿತವಾಗಿ ಇಂದಿನ ಕಾರ್ಯಕ್ರಮದ ದಿವ್ಯ ಪಾವನ ಸನ್ನಿಧಾನವನ್ನು ವಹಿಸಿರುವ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಪ್ಪಗಳವರಿಗೆ ನಮ್ಮ ಸಿದ್ದರಾಮೇಶ್ವರ ಸಮಾಜದ ಬೀದರ್ನ ಜಿಲ್ಲಾಧ್ಯಕ್ಷರಿರ್ಬೋದು, ಭಾಲ್ಕಿ ತಾಲೂಕಾದ ಅಧ್ಯಕ್ಷರು, ಜೊತೆಗೆ ಸಮಾಜದ ವತಿಯಿಂದ ಪೂಜ್ಯರಿಗೆ ಈ ಸಂದರ್ಭದಲ್ಲಿ ಭಕ್ತಿ ಗೌರವದ ಸನ್ಮಾನವನ್ನ ನೆರವೇರಿಸಲಿದ್ದಾರೆ. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರುವ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಪ್ಪಗಳವರು, ಅಧ್ಯಕ್ಷರು, ಅನುಭವ ಮಂಟಪ ಬಸವ ಕಲ್ಯಾಣ ಹಿರೇಮಠ ಸಂಸ್ಥಾನ ಭಾಲ್ಕಿಯ ಪೂಜ್ಯರಿಗೆ ಈ ಸಂದರ್ಭದಲ್ಲಿ ಸಮಾಜದ ವತಿಯಿಂದ, ಭುವಿ ಸಮಾಜದ ವತಿಯಿಂದ ಇಲ್ಲಿಯ ಆಗಮಿಸಿರ್ತಕ್ಕಂಥ ಜಿಲ್ಲಾಧ್ಯಕ್ಷರು ಮಾಣಿಕರಾವ್ ವಾಡೇಕರ್ ಗಡವಂತಿ ಸರ್ ಇರ್ಬೋದು, ಜೊತೆಗೆ ಈ ಸಂದರ್ಭದಲ್ಲಿ ನಮ್ಮ ಕಾರ್ಯಕ್ರಮದ ವೇದಿಕೆ ಮೇಲೆ ಭಾಲ್ಕಿ ತಾಲೂಕಾದ ರಾಜ್ಕುಮಾರ್ ಹನುಮಂತ್ ಸಿಂಧೆ ಅವರು, ಜೊತೆಗೆ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ಸಮಾಜದ ವತಿಯಿಂದ ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಅಪ್ಪಗಳವರಿಗೆ ಭಕ್ತಿ ಗೌರವ ಸನ್ಮಾನ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ ನಮ್ಮ ಭುವಿ ಸಮಾಜದ ವತಿಯಿಂದ. ಶಿವಯೋಗಿ ಸಿದ್ದರಾಮೇಶ್ವರರು ಇವತ್ತು ವಿಶೇಷವಾಗಿ ಜೊತೆಗೆ ದಾಸೋಹಿಗಳು ಕೂಡ ಪೂಜ್ಯ ಅಪ್ಪಗಳವರಿಗೆ ಈ ಸಂದರ್ಭದಲ್ಲಿ ಭಕ್ತಿ ಗೌರವ ಸನ್ಮಾನವನ್ನು ನೆರವೇರಿಸಲಿದ್ದಾರೆ, ಭಕ್ತಿ ಗೌರವ ಅರ್ಪಣೆಯನ್ನು ಮಾಡಲಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ದಿವ್ಯ ನೇತೃತ್ವವನ್ನು ವಹಿಸಿರುವ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರಪ್ಪಗಳವರಿಗೂ ಕೂಡ ಸಮಾಜದ ವತಿಯಿಂದ ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು, ಅಲ್ಲಿಯ ಬಂಧುಗಳೆಲ್ಲರೂ ಸೇರಿಕೊಂಡು ಪೂಜ್ಯ ಅಪ್ಪಗಳವರಿಗೆ ಭಕ್ತಿ ಗೌರವಾರ್ಪಣೆಯನ್ನು ನೆರವೇರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಸಾನ್ನಿಧ್ಯ ವಹಿಸಿರುವ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಪ್ಪಗಳವರಿಗೂ, ಜೊತೆಗೆ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರಪ್ಪಗಳವರಿಗೂ ಈ ಸಂದರ್ಭದಲ್ಲಿ ಸಿದ್ದರಾಮೇಶ್ವರ ಸಮಾಜದ ಜಿಲ್ಲಾ ಅಧ್ಯಕ್ಷರಿದ್ದಾರೆ, ತಾಲೂಕಾ ಅಧ್ಯಕ್ಷರು, ತಾಲೂಕಾ ಸಮಿತಿಯ ಸದಸ್ಯರುಗಳಿದ್ದಾರೆ, ಜೊತೆಗೆ ಸಮಾಜದ ಬಾಂಧವರು ಈ ಸಂದರ್ಭದಲ್ಲಿ ಭಕ್ತಿ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಹೃತ್ಪೂರ್ವಕ ಶರಣಾರ್ಥಿಗಳ ತಿಳಿಸ್ತಾ, ಜೊತೆಗೆ ಇಂದಿನ ಕಾರ್ಯಕ್ರಮದ ದಾಸೋಹಿಗಳು ಕೂಡ ಪೂಜ್ಯ ಅಪ್ಪಗಳವರಿಗೆ ಗೌರವ ಸನ್ಮಾನವನ್ನು, ಗೌರವ ಸಮರ್ಪಣೆಯಲ್ಲಿ ಎಲ್ಲರಿಗೂ ಅನ್ನದಾಸೋಹ ಪ್ರಸಾದ ಸೇವೆಯನ್ನು ಮಾಡಿದ್ದಾರೆ. ಸೊ ಆ ದಾಸೋಹಿಗಳು ಪೂಜ್ಯರಿಗೆ ಈಗ ಗೌರವಾರ್ಪಣೆಯನ್ನು ಮಾಡಲಿದ್ದಾರೆ. ಬೇಗನೆ ನೆರವೇರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇನೆ. ಆತ್ಮೀಯ ಶರಣ ಬಂಧುಗಳೇ, ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಅತಿಥಿಗಳ ಜೊತೆಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಗೌರವ ವಿಶೇಷ ಸನ್ಮಾನಿತರ ಸನ್ಮಾನ ಕಾರ್ಯಕ್ರಮ ಈಗ ಆರಂಭಗೊಳ್ತಾ ಇದೆ. ಅದಕ್ಕೂ ಮುಂಚಿತವಾಗಿ ಸಮಾಜದ ವತಿಯಿಂದ ಪೂಜ್ಯರಿಗೆ ಗೌರವಾರ್ಪಣೆ ನೆರವೇರಿತು.
ಜೊತೆಗೆ ಇದೇ ಸಂದರ್ಭದಲ್ಲಿ ನಮ್ಮ ದಾಸೋಹಿಗಳು ವತಿಯಿಂದ ಕೂಡ ಶ್ರೀದೇವಿ ಗಣಪತರಾವ್ ಪಾಂಚಾಳ್ ಭಾಲ್ಕಿ ಅವರು ಸಹ ಈ ಸಂದರ್ಭದಲ್ಲಿ ಪೂಜ್ಯರಿಗೆ ಗೌರವಾರ್ಪಣೆಯನ್ನು ನೆರವೇರಿಸಿದ್ದಾರೆ. ಒಂದ್ಸಾರಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅನಂತ ಶರಣಾರ್ಥಿಗಳನ್ನು ತಿಳಿಸ್ತೇನೆ. ಇನ್ನು ಮುಂದೆ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವ ಅತಿಥಿಗಳಿಗೆ ಪೂಜ್ಯರಿಂದ ಆಶೀರ್ವಾದ ಸನ್ಮಾನ ನೆರವೇರುತ್ತೆ. ಕಾರ್ಯಕ್ರಮದ
ಈಗ ವಿಶೇಷ ಇಲ್ಲಿ ಸನ್ಮಾನ ಸಮಾರಂಭ ನಡೀತದ, ಅಪ್ಪೂರ್ ಆಶೀರ್ವಚನ ಆಗ್ತದ. ಅದು ಮುಗಿದ ತಕ್ಷಣ ಎಲ್ಲರೂ ಪ್ರಸಾದ ಮುಗಿಸ್ಕೊಂಡೇ ತಾವು ಹೋಗಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ, ಈಗ ನೇರವಾಗಿ ಏನು ಸಾಧನೆ ಮಾಡಿದಾರೋ ಇತ್ತೀಚೆಗೆಲ್ಲ ಅಧ್ಯಕ್ಷರು ಹಾಗೂ ಪತ್ರಿಕಾ ರಂಗದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮೊದಲಿಗೆ ಅಪ್ಪರಾವ್ ಸೌದಿ ಅವರಿಗೆ ಇಲ್ಲಿ ಸನ್ಮಾನವನ್ನ ನಡೀತದೆ. ಮೊದಲಿಗೆ ಜಿಲ್ಲಾ ಅಧ್ಯಕ್ಷರಿಗೆ ನಮ್ಮ ಚಿದ್ರಿ ಅವರಿಗೆ.
ಸೊ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿರುವ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬೀದರ್ ಜಿಲ್ಲಾಧ್ಯಕ್ಷರಾದ ಶರಣ ಸೋಮಶೇಖರ್ ಬಿರಾದರ್ ಚಿದ್ರಿ ಸರ್ ಅವರಿಗೆ, ಉದ್ಘಾಟಕರಿಗೆ ಈ ಸಂದರ್ಭದಲ್ಲಿ, ಜೊತೆಗೆ ಇತ್ತೀಚೆಗಷ್ಟೇ ಅವರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಎಲ್ಲರ ಒಂದು ಸಹಮತದೊಂದಿಗೆ ಅವರು ಆಯ್ಕೆಗೊಂಡಿದ್ದಾರೆ. ಶರಣ ಸೋಮಶೇಖರ್ ಬಿರಾದರ್ ಚಿದ್ರಿ ಸರ್ ಅವರಿಗೆ ಈ ಸಂದರ್ಭದಲ್ಲಿ ಪರಮ ಪೂಜ್ಯರಿಂದ ವೇದಿಕೆ ಮೇಲೆ ಈಗ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದ ಬಳಿಕ ಭಾಲ್ಕಿಗೆ ಶ್ರೀಮಠಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಇದೀಗ ಆಗಮಿಸಿದ್ದಾರೆ. ಉದ್ಘಾಟನೆಯನ್ನ ನೆರವೇರಿಸಿ ಇದೀಗ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ತಾ ಇದ್ದಾರೆ. ಆಶೀರ್ವಾದ ಸನ್ಮಾನ ಶರಣ ಸೋಮಶೇಖರ್ ಬಿರಾದರ್ ಚಿದ್ರಿರವರಿಗೆ. ಪೂಜ್ಯ ಅಪ್ಪಗಳವರ, ಬಸವಾದಿ ಶರಣರ ಆಶೀರ್ವಾದ ಇರಲಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬೀದರ್ ಜಿಲ್ಲಾಧ್ಯಕ್ಷರಾಗಿ ಉತ್ತಮ ಸೇವೆ ತಮ್ಮಿಂದ ಆಗಲಿ ಅಂತ ಶುಭ ಹಾರೈಕೆ. ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವ ಶರಣ ಸೂರ್ಯಕಾಂತ್ ಬಿರಾದರ್ ಸರ್ ಅವರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೀದರ್ನ ಗೌರವಾಧ್ಯಕ್ಷ ಶರಣ ಸೂರ್ಯಕಾಂತ್ ಬಿರಾದರ್ ಅವರಿಗೂ ಕಾರ್ಯಕ್ರಮದ ವೇದಿಕೆ ಮೇಲೆ ಅದೇ ಬೀದರ್ ಅವರಿಗೆ ನಿಮ್ಮೆಲ್ಲರ ಶರಣ ನೌಕರರ ಸಂಘದ ಅಧ್ಯಕ್ಷರಾಗಿ ಸೇವೆಯನ್ನು ನೀಡ್ತಾ ಇದ್ದಾರೆ ಚಂದ್ರಶೇಖರ್ ಬನ್ನಾಳೆ ಸರ್ ಅವರಿಗೂ. ನಮ್ಮ ಬಿರಾದರ್ ಸರ್ ಅವರು, ಬಿರಾದರ್ ಸರ್ ತಾವು ವೇದಿಕೆಗೆ ಆಗಮಿಸಬೇಕು. ಕವಡಿಮಠ್ ಸರ್, ಸಿದ್ದಾಯ ಕವಡಿಮಠ್ ಸರ್ ಅವರು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಅವರಿಗೂ, ಅಧ್ಯಕ್ಷರಾದಂಥ ಸೋಮಶೇಖರ್ ಬಿರಾದರ್ ಚಿದ್ರಿ ಸರ್ ಅವರಿಗೂ, ಅದೇ ರೀತಿ ಶಿವಕುಮಾರ್ ಮಾಧವ ತಳವಾಡೆ ಸರ್ ಅವರಿಗೂ ಈ ಸಂದರ್ಭದಲ್ಲಿ ಸನ್ಮಾನವನ್ನ ನೆರವೇರಿಸಲಾಗಿದೆ. ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಪರಮ ಪೂಜ್ಯರ ಬಸವಾದಿ ಶರಣರ ಆಶೀರ್ವಾದ ತಮ್ಮ ಮೇಲೆ ಇರಲಿ. ಈ ಕ್ಷೇತ್ರ ಲಭಿಸಿದೆ. ನಮ್ಮ ಬೀದರ್ನ ಹೆಮ್ಮೆ, ಕಲಬುರಗಿ ಆವೃತ್ತಿಯ ಮುಖ್ಯಸ್ಥರಾದಂಥ ಅಪ್ಪರಾವ್ ಸೌದಿ ಸರ್ ಅವರಿಗೆ ಈ ಸಂದರ್ಭದಲ್ಲಿ ವಿಶೇಷ ಸನ್ಮಾನವನ್ನ, ಆಶೀರ್ವಾದ ಸನ್ಮಾನವನ್ನ ನೆರವೇರಿಸಲಾಗುತ್ತಲಿದೆ. ಅಭಿನಂದನೆಗಳನ್ನ ತಿಳಿಸೋಣ. ಪೂಜ್ಯ ಅಪ್ಪಗಳವರಿಂದ ಎಲ್ಲ ಸನ್ಮಾನಿತರು ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ. ಸೊ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಅನಂತ ವಂದನೆಗಳು, ಧನ್ಯವಾದ.
ಸೊ ವಿಶೇಷವಾಗಿ ಈ ಒಂದು ಸನ್ಮಾನ ಮುಂದುವರೆಸ್ತಾ ನಮ್ಮ ಕಾರಮುಂಗಿಯ ಲೈನ್ ಮ್ಯಾನ್ ಶರಣ ಚನ್ಬಟ್ಟೆ ಕಲ್ಲಪ್ಪ ಸಿದ್ದಪ್ಪ ಅವರು ವೇದಿಕೆ ಮೇಲೆ ಪೂಜ್ಯರಿಂದ ಆಶೀರ್ವಾದ ಪಡ್ಕೋತಾ ಇದ್ದಾರೆ. ರಾಜ್ಕುಮಾರ್ ಚಂದೈ ಸರ್ ಅವರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಭಾಲ್ಕಿಯ ಸದಸ್ಯರಾಗಿ ಆಯ್ಕೆಗೊಂಡಿದ್ದಾರೆ. ಅದೇ ರೀತಿ ಭಾಲ್ಕಿ ಅರ್ಬನ್ ಬ್ಯಾಂಕಿನ ಅನಿಲ್ ಕುಮಾರ್ ಲೋಖಂಡೆ ಸರ್ ಅವರು ನಿರ್ದೇಶಕರಾಗಿ ನೇಮಕಗೊಂಡಿದ್ದಾರೆ. ಸೊ ಅವರಿಗೆ ಈ ಸಂದರ್ಭದಲ್ಲಿ ಸನ್ಮಾನವನ್ನ ನೆರವೇರಿಸಲಾಗ್ತದೆ. ಸೊ ಅದೇ ರೀತಿ ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನವನ್ನು ಸ್ವೀಕರಿಸಿರ್ತಕ್ಕಂಥ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸುತ್ತಾ, ತಮಗೆಲ್ಲರಿಗೂ ಪರಮ ಪೂಜ್ಯರ ಬಸವಾದೀಶ್ವರರ ಆಶೀರ್ವಾದ ಸದಾ ಇರಲಿ ಅಂತ ಹಾರೈಸಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರೆಲ್ಲರಿಗೂ ಅನಂತ ಅಭಿನಂದನೆಗಳು, ಶರಣ ಶರಣಾರ್ಥಿಗಳು. ಆತ್ಮೀಯ ಶರಣ ಬಂಧುಗಳೇ, ಇಲ್ಲಿವರೆಗೆ ಈ ವಿಶೇಷ ಸನ್ಮಾನ ಗಣೇಶ್ ಕಾಶಿನಾಥ್ ಸರ್ ಅವರು, ಅದೇ ರೀತಿ ನಮ್ಮ ಗೌರವಾಧ್ಯಕ್ಷರು ಸಿದ್ದರಾಮೇಶ್ವರ ಸಮಾಜ ಭಾಲ್ಕಿಯ ದತ್ತು ತಿಪ್ಪಣ್ಣ ಪವಾರ್ ಅವರು, ಜೊತೆಗೆ ಸಂಜಯ್ ಕುಮಾರ್ ಸಿಂಧೆ ಸರ್, ರಾಜ್ಕುಮಾರ್ ಹನುಮಂತ್ ಸಿಂಧೆ ಸರ್, ನಮ್ಮ ಸಿದ್ದರಾಮೇಶ್ವರ ಜಯಂತಿ ಭಾಲ್ಕಿಯ ಸಮಿತಿ ಅಧ್ಯಕ್ಷರಾದಂತಹ ರಾಜ್ಕುಮಾರ್ ಹನುಮಂತ್ ಸಿಂಧೆ ಸರ್ ಅವರು, ಸಿದ್ದರಾಮೇಶ್ವರ ಜಯಂತಿಯ ಕಾರ್ಯದರ್ಶಿಗಳಾದಂತಹ ಶರಣ ಸಂಜಯ್ ಕುಮಾರ್ ಸಿಂಧೆ ಸರ್ ಅವರು, ತಾವುಗಳು ಕೂಡ ಈ ಸಂದರ್ಭದಲ್ಲಿ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕಾಗಿ ವಿನಂತಿಸ್ತೇನೆ.
ಆ ಪುರಸಭೆ ಸದಸ್ಯ ಗುರುನಾಥ್.
ಪುರಸಭೆಯ ಸದಸ್ಯರು ನಮ್ಮ ನಾಗನಾಥ್ ಸಿಂಧೆ ಸರ್, ನಾಗನಾಥ್ ಸಿಂಧೆ ಸರ್, ಸೊ ತಾವು ಕೂಡ ಆಸೀನರಾಗಬೇಕಾಗಿ ವಿನಂತಿಸ್ತೇನೆ. ಭಾಲ್ಕಿ ಪುರಸಭೆ ಸದಸ್ಯರು ನಾಗನಾಥ್ ಸಿಂಧೆ ಸರ್. ಅದೇ ರೀತಿ ಜಿಲ್ಲಾಧ್ಯಕ್ಷರಾದಂಥ ಮಾಣಿಕರಾವ್ ವಾಡೇಕರ್ ಗಡವಂತಿಯವರು, ಜೊತೆಗೆ ಗಣೇಶ್ ಕಾಶಿನಾಥ್ ರವರು, ಅದೇ ರೀತಿ ನಮ್ಮ ರಾಜ್ಕುಮಾರ್ ಹನುಮಂತ್ ಸಿಂಧೆ ಅವರು, ಸಂಜಯ್ ಕುಮಾರ್ ಸಿಂಧೆ ಅವರು, ನಾಗನಾಥ್ ಸಿಂಧೆ ಅವರು, ಸಮಾಜದ ಪ್ರಮುಖರು ತಾವೆಲ್ಲರೂ ಈ ಸಂದರ್ಭದಲ್ಲಿ ಸನ್ಮಾನವನ್ನ ಸ್ವೀಕರಿಸುವಂತೆ ತಮ್ಮಲ್ಲಿ ಮನವಿಯನ್ನು ಮಾಡುತ್ತಾ, ಅದೇ ರೀತಿ ಇಂದಿನ ಕಾರ್ಯಕ್ರಮದ ದಾಸೋಹಿಗಳಾಗಿರ್ತಕ್ಕಂತಹ ಶರಣ ಶ್ರೀದೇವಿ ಶರಣ ಗಣಪತರಾವ್ ಪಾಂಚಾಳ್ ಭಾಲ್ಕಿ ತಾವು ಸಹ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕಾಗಿ ವಿನಂತಿ. ದಾಸೋಹಿಗಳು ಶ್ರೀದೇವಿ ಗಣಪತರಾವ್ ಪಾಂಚಾಳ್ ಭಾಲ್ಕಿ ದಾಸೋಹಿಗಳ ಅವರಿಗೂ ಸಹ ಸನ್ಮಾನ.
ರಾಜ್ಕುಮಾರ್ ಹೆಬ್ಬಾಳೆ.
ರಾಜ್ಕುಮಾರ್ ಹೆಬ್ಬಳ್ಳಿ ಕರ್ರಿ, ಮ್ಯಾಕ್ ಕರ್ರಿ.
ಸೊ ನಮ್ಮ ವೇದಿಕೆಗೆ ಇನ್ನೋರ್ವ ವಿಶೇಷ ಸನ್ಮಾನಿತರಾಗಿರ್ತಕ್ಕಂಥ ರಾಷ್ಟ್ರೀಯ ಜನಪದ ಬುಡಕಟ್ಟು ಕಲಾ ಪರಿಷತ್ ನವದೆಹಲಿಯ ಶರಣ ರಾಜ್ಕುಮಾರ್ ಹೆಬ್ಬಾಳೆ ಸರ್ ಅವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡುತ್ತೇನೆ. ಸೊ ವಿಶೇಷ ಸನ್ಮಾನವನ್ನು ಸ್ವೀಕರಿಸಿರುವ ಜೊತೆಗೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವ ಮಾನ್ಯರಿಗೂ, ಅದೇ ರೀತಿ ಸೊ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಎಲ್ರಿಗೂ ಹೃತ್ಪೂರ್ವಕ ಅನಂತ ಶರಣಾರ್ಥಿಗಳನ್ನ ತಿಳಿಸೋಣ. ಪರಮ ಪೂಜ್ಯರ ಆಶೀರ್ವಾದ ತಮ್ಮ ಮೇಲೆ ಇರಲಿ. ಇದೇ ರೀತಿ ಸಮಾಜದ ಕಾರ್ಯ ತಮ್ಮಿಂದ. ರಾಷ್ಟ್ರೀಯ ಜನಪದ ಬುಡಕಟ್ಟು ಕಲಾ ಪರಿಷತ್ತು ನವದೆಹಲಿಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ಈ ಭಾಗದ ಜನಪದ ಕಲೆಯನ್ನ, ಇಲ್ಲಿ ಗಲ್ಲಿಯಲ್ಲಿರ್ತಕ್ಕಂಥ ಕಲೆಯನ್ನ ದಿಲ್ಲಿಯಲ್ಲಿಯೂ ಕೂಡ ಪ್ರದರ್ಶಿಸುವುದರ ಮೂಲಕ ಈ ಕಲೆಯನ್ನ, ಕಲೆಯ ಅನೇಕ ಕಲಾವಿದರಿಗೆ ದೊಡ್ಡ ವೇದಿಕೆಗಳನ್ನ ಕಲ್ಪಿಸಲು ತಾವು ಅನೇಕ ಕಾರ್ಯಗಳನ್ನು ಮಾಡ್ತಿದ್ದೀರಿ. ಅದಕ್ಕಾಗಿಯೇ ತಮಗೆ ರಾಷ್ಟ್ರೀಯ ಜನಪದ ಬುಡಕಟ್ಟು ಕಲಾ ಪರಿಷತ್ತು ನವದೆಹಲಿಯ ಪ್ರಧಾನ ಕಾರ್ಯದರ್ಶಿಗಳಾಗಿ ನೇಮಕ ಮಾಡಿದ್ದಾರೆ. ನಿಮ್ಮ ಅವಧಿಯಲ್ಲಿ ಅನೇಕ ಕಲಾವಿದರಿಗೆ ಪೋಷಕರಾಗಿ ಒಳ್ಳೆಯ ಕಾರ್ಯಕ್ರಮಗಳು ತಮ್ಮಿಂದ, ಎಲ್ಲ ಕಲೆ ಇನ್ನು ಎಲ್ಲೆಡೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದ, ಗಡಿ ಭಾಗದ ಕಲಾವಿದರಿಗೆ ಪ್ರೋತ್ಸಾಹಿಸುವ ನಿಟ್ಟಿನಿಂದ ಕಾರ್ಯಗಳಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪೂಜ್ಯ ಅಪ್ಪಗಳವರಿಂದ ಅವರಿಗೆ ವಿಶೇಷ ಸನ್ಮಾನವನ್ನ ನೆರವೇರಿಸ್ತಾ ಇದ್ದಾರೆ ಶರಣ ರಾಜ್ಕುಮಾರ್ ಹೆಬ್ಬಾಳೆ ಅವರಿಗೆ. ಸೊ ಅವರಿಗೂ ಸಹ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅಭಿನಂದಿಸೋಣ. ಇತ್ತೀಚೆಗಷ್ಟೇ ಆಯ್ಕೆಯಾಗಿರ್ತಕ್ಕಂಥ ಪ್ರಧಾನ.